ಹದಿನೇಳನೇ ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನ, ವಿಶ್ವ ಕನ್ನಡ ಸಂಸ್ಕೃತಿ ಸಮ್ಮೇಳನ, ಅದು ಸಾಹಿತ್ಯ ಸಮ್ಮೇಳನ ಅಲ್ಲ, ಸಂಸ್ಕೃತಿ ಸಮ್ಮೇಳನ ಇವತ್ತು ನಡೀತಾ ಇದೆ. ತುಂಬ ಅದ್ಭುತವಾಗಿ ಸಂಘಟನೆ ಮಾಡಿರ್ತಕ್ಕಂಥ ಸಮ್ಮೇಳನ ಇದು. ಇಲ್ಲಿ ತಮ್ಮ ನಾಡನ್ನು ಬಿಟ್ಟು ಬಂದು ಉದ್ಯೋಗಾಕಾಂಕ್ಷಿಗಳಾಗಿ ವಾಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಕನ್ನಡಿಗರು ಕೂಡ ಒಂದಾದ ರೀತಿಯೊಳಗೆ ಈ ಸಮ್ಮೇಳನವನ್ನು ನಡೆಸ್ತಾ ಇದ್ದಾರೆ. ತುಂಬ ಅಚ್ಚುಕಟ್ಟಾಗಿ ನಡೀತಾ ಇರ್ತಕ್ಕಂಥದ್ದು. ನಾಡು, ನುಡಿ, ಸಂಸ್ಕೃತಿ ಈ ಎಲ್ಲವುಗಳನ್ನು ಕೂಡ ರಂಗದ ಮೇಲೆ ಪ್ರದರ್ಶಿಸುವುದರ ಮುಖೇನವಾಗಿ ಎಳೆಯ ಪೀಳಿಗೆಗೆ ಅದನ್ನು ದಾಟಿಸುವ ಕಾರ್ಯವನ್ನು ಕೂಡ ತುಂಬ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಈ ಸಾರಿ ನನ್ನನ್ನು ಇಲ್ಲಿ, ಇದು ಪ್ರಥಮ ಸಮ್ಮೇಳನ, ನನ್ನನ್ನು ಅಧ್ಯಕ್ಷನನ್ನಾಗಿ ಮಾಡಿದಂತೆ ಒಂದು ದೊಡ್ಡ ಗೌರವ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನನ್ನ ಆತ್ಮೀಯವಾದ ಕೃತಜ್ಞತೆಗಳನ್ನು ಹೇಳ್ತೇನೆ. ಇದು ಎಲ್ಲ ಕಡೆಯಲ್ಲಿಯೂ ಕೂಡ ಯಶಸ್ವಿಯಾಗಿ ನಡೀತಾ ಹೋಗಬೇಕು. ಅಷ್ಟೇ ಮಟ್ಟಿಗೆ ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು. ಹೊರ ರಾಜ್ಯಗಳಲ್ಲಿ, ಹೊರದೇಶಗಳಲ್ಲಿ ಇರ್ತಕ್ಕಂಥ ಕನ್ನಡಿಗರ ಮನಸ್ಸಿನಲ್ಲಿ ಉಳಿಯೋದಷ್ಟೇ ಅಲ್ಲ, ಕರ್ನಾಟಕದೊಳಗೆ ಕನ್ನಡದ ಒಂದು ಇಚ್ಛಾಶಕ್ತಿ ಬೆಳೆಯಲಿ ಎಂಬುದು, ಇವರನ್ನು ನೋಡಿ ಕಲಿಯಲಿ ಎಂಬುದು ನನ್ನ ಒಂದು ಆಸೆ.